ಬಿತ್ತನೆ ಚಟುವಟಿಕೆಗಳು ಪ್ರಾರಂಭ ಆಗಿರೋದ್ರಿಂದ ಯಾವ ಕಾರಣಕ್ಕೂ ಕೂಡ ಬೀಜ ಗೊಬ್ಬರ ಪೆಸ್ಟಿಸೈಡ್ಸ್ ಅದಕ್ಕೆ ತೊಂದರೆ ಆಗಬಾರ್ದು ಎಲ್ಲ ಕಡೆ ಏನೇ ಅಗ್ರಿಕಲ್ಚರ್ ಮಿನಿಸ್ಟರ್ ಕೂಡ ಮೀಟಿಂಗ್ ಮಾಡಿದ್ದಾರೆ ನಾನು ಇವತ್ತು ಎಲ್ಲ ವೀಡಿಯೋ ಕಾನ್ಫರೆನ್ಸ್ ಮಾಡಿದ್ದೀನಿ ಅವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಎಲ್ಲ ಜಾಯಿಂಟ್ ಡೈರೆಕ್ಟರ್ ಸುಡೈರೆಕ್ಟರ್ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದೀವಿ ಯಾವುದೇ ಕಟ್ಟಡಕ್ಕೆ ಎಲ್ಲ ಕಡೆ ನಮಗೆ ಬೇಡಿಕೆಗಿಂತ ಜಾಸ್ತಿ ದಾಸ್ತಾನಿದೆ ಬೀಜ ಇರ್ಬೋದು ಗೊಬ್ಬರ ಇರ್ಬೋದು ಅದಕ್ಕೆ ಜನರಿಗೆ ರೈತರಿಗೆಬಿಡ್ತದಪ್ಪ ಅಂತಕ್ಕಂಥ ಆತಂಕ ಅಂತ ಅಂತೇಳಿ ಪ್ರಕಟಣೆ ಮಾಡಬೇಕು ಅಂತ ಹೇಳಿ ಎಷ್ಟು ಬೇಡಿಕೆ ಇದೆ ಎಷ್ಟು ಇದೆ ಎಷ್ಟು ಒಳಗ ಇದನ್ನ ಸ್ಪಷ್ಟವಾಗಿ ಪ್ರಕಟಣೆ ಮಾಡಿ ತಿಳಿಸ್ತಾಂತಂದ್ರೆ ಒಂದೇ ಸಾರಿ ರಾವೇರಿನಲ್ಲಿ ನಮ್ಮತ್ರ ಎಲ್ಲ ಸ್ಟಾಕ್ ಇದ್ರು ಕೂಡ ಬೇಡಿಕೆಗಿಂತ ಜಾಸ್ತಿ ದಾಸ್ತಾನ ಇದ್ರು ಕೂಡ ಅಲ್ಲಿ ರೂಪುಕ್ ಆಗ್ಬಿಟ್ಟೆ ಆ ತರದ್ದು ಪರಿಸ್ಥಿತಿ ಎಲ್ಲ ಬೇರೆ ಕಡೆ ಆಗಬಾರದು ಅಂತೇಳಿ ಇದನ್ನ ಹೇಳ್ತಕ್ಕಂಥ ಕೆಲಸವನ್ನು ಅವರೆಲ್ಲ ಜಿಲ್ಲಾಧಿಕಾರಿಗಳಿಗೆ ಭಾಳ ಸ್ಪಷ್ಟವಾಗಿ ಸೂಚನೆಗಳ್ ಕೊಟ್ಟಿದ್ದೇವೆ